ಸೊ ನೋಡಿ ರೈತ ಮಿತ್ರ, ಇದೇ ಹೊಸ್ದಾಗಿ ಇವತ್ತೇ ತಗೊಂಡಿರೋ ಮಿಷಿನು.
ಈಗ ಈಸೂರು ಗ್ರಾಮದಲ್ಲಿ ಇನ್ನೊಬ್ಬರು ಗ್ರಾಹಕರು ಮತ್ತು ರೈತ ಬಾಂಧವರು ನಮ್ಮಲ್ಲಿ ಕಳೆದ 5ರಿಂದ 6 ವರ್ಷದಿಂದ ಅಡಿಕೆ ಸುಲಿಯೋ ಮಿಷಿನ್ ಯೂಸ್ ಮಾಡ್ತಾ ಇದ್ರು. ಅವ್ರು ಮೊದಲು ಅಣ್ಣ ತಮ್ಮ ಕೂಡಿ ಇಬ್ಬರು ಸೇರಿ ಒಟ್ಟಿಗೆ ಒಂದು ಮಿಷಿನ್ ತಗೊಂಡಿದ್ರು. ಈಗ ಅವ್ರದ್ದು ಸಪ್ರೇಟು, ಇವ್ರದ್ದು ಸಪ್ರೇಟು. ಸೊ ಇವ್ರೀಗ ಮತ್ತೊಂದು ಹೊಸ ಮಿಷಿನ್ ಅನ್ನು ತಗೊಂಡಿದ್ದಾರೆ. ಅವರನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸರ್ ನಮಸ್ತೆ. ಎಷ್ಟು ವರ್ಷದಿಂದ SGM technologies ಮಿಷನನ್ನು use ಮಾಡ್ತಾ ಇದ್ದಾರೆ?
5 ವರ್ಷದಿಂದ ಸರ್, 5 ವರ್ಷದಿಂದ.
5 ವರ್ಷದಿಂದ. ಏನು ಹೇಳ್ತೀರಾ SGM technologies machine ಬಗ್ಗೆ?
ಚೆನ್ನಾಗಿದೆ ಸರ್, ಮಿಷನ್ ಎಲ್ಲ ಚೆನ್ನಾಗಿದೆ, ಮಿಷನ್ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಕೆಲಸ ಎಲ್ಲ ಚೆನ್ನಾಗೈತೆ. ಆಮೇಲೆ
SGM ಮಿಷಿನ್ನೇ ಬೇಕು ಅಂತ ಯಾಕೆ ತಗೋತೀರಾ ನೀವು?
ಅದು ನೋಡಿದ್ದೆ ಸರ್, ಚೆನ್ನಾಗಿ ಅನುಭವ ಇತ್ತಲ್ಲ ಅದ್ರದ್ದು ನಮಗೂ, ಹಂಗಾಗಿ ಅದನ್ನೇ ತಗೊಂಡ್ವಿ.
ಸರ್ವಿಸ್ ಎಲ್ಲ ಹೇಗಿದೆ?
ಸರ್ವಿಸ್ ಎಲ್ಲ ಚೆನ್ನಾಗಿದೆ ಸರ್, ಸೂಪರ್ ಇದೆ ಸರ್ವಿಸ್ ಮಾತ್ರ.
ಸುಲಿಗೆ?
ಸುಲಿಗೆನೂ ಭಾಳ ಚೆನ್ನಾಗಿ ಬರ್ತೈತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಬುಕೇಶ್ ಅಂತ ಸರ್.
ಹಾಂ ಸರ್, ಇದು ಯಾವ ಊರು? ಏನು?
ಈಸೂರು.
ಈಸೂರು ಅಂತ.
ಈಸೂರು.
ನಿಮ್ದು ಒಟ್ಟು ಎಷ್ಟು ಎಕರೆ ಇದೆ ಸರ್ ಜಾಗ?
ನಮ್ಮದು ಇದೊಂದು ನಾವು ಒಂದು 6 ಎಕರೆ ತೋಟ ಐತೆ ಸರ್ ನಮ್ಮದು, ಮತ್ತು ಬೇರೆ ಒಂದು ಸ್ವಲ್ಪ ಮಾಡ್ತೀವಿ.
ಹಾಂ, ಮಾಡ್ತೀರಾ.
ಹ್ಞೂ,
ಸೊ ನೀವು ಯಾವಾಗಲೂ ಈ ಥರ ಚೇಣಿ ತೊಗೊಂಡು ಅಡಿಕೆ ಸುಲಿಯೋದೇ ಮಾಡೋದು.
ಹೌದು ಹೌದು ಹೌದು.
ಓಕೆ ಸರ್, ಈ ಮಿಷಿನ್ನೇ ನಿಮ್ಗೆ ಏನಕ್ಕೆ ತೊಗೊಬೇಕು ಅಂತ ಅನ್ನಿಸ್ತು ಸರ್?
ಇದು ಚೆನ್ನಾಗಿದೆ ಸರ್ ಇದು.
ಯಾಕಂದರೆ ತುಂಬ ಒಂದಷ್ಟು ಮಿಷಿನ್ಗಳಿದೆ, ಅದರಲ್ಲಿ ನಿಮಗೆ SGM technologies ಏನಕ್ಕೆ ತೊಗೊಬೇಕು ಅಂತ?
ಹಾಂ, ಇದು ಸರ್ವಿಸ್ ಎಲ್ಲ ತುಂಬ ಚೆನ್ನಾಗಿದೆ ಸರ್. ಆಮೇಲೆ ಮಿಷನು ಚೆನ್ನಾಗಿದೆ, ಸುಲಿಗೆನೂ ಭಾಳ ಚೆನ್ನಾಗಿ ಬರ್ತದೆ, ಅದೊಂದು ಚೆನ್ನಾಗಿದೆ ಸರ್.
ಹಾಂ, ಓಕೆ. ಮತ್ತು ನಿಮ್ಗೆ ಇವ್ರ ಪ್ರೈಸ್ ತುಂಬ ಕಾಂಪಿಟೇಟಿವ್ ಅನಿಸ್ತಾ, ಕಮ್ಮಿ ಬೆಲೆ ಅನಿಸ್ತಾ?
ಹಾಂ, ಪರವಾಗಿಲ್ಲ ಸರ್, ಇವ್ರದ್ದು ಕಮ್ಮಿ ಬೆಲೆನೇ ಕೊಟ್ಟರು ಸರ್ ನಮಗೆ.
ಹಾಂ ಹಾಂ.
ಹ್ಞೂ, ಸರ್ವಿಸ್ ತುಂಬ ಚೆನ್ನಾಗಿದೆ.
ಮತ್ತು ಇವ್ರ ಸರ್ವಿಸೆಲ್ಲ ಹೇಗೆ ಸರ್? ನೀವು ಫೋನ್ ಮಾಡಿದ ತಕ್ಷಣ ಬರ್ತಾರಾ? ಯಾವ ಥರ
ಫೋನ್ ಮಾಡಿದ ತಕ್ಷಣ ಹಿಂಗೆ ಇಮ್ಮಿಡಿಯೇಟಾಗಿ ಬರ್ತಾರೆ ಸರ್ ಅವರು, ಎಷ್ಟೊತ್ತಿಗಾದ್ರು ಬಂದು ಸರ್ವಿಸ್ ಮಾಡೋದು.
ಬರ್ತಾರೆ ಸರ್ವಿಸ್ ಮಾಡೋಕೆ?
ಹಾಂ,
ಓಕೆ, ನಿಮ್ದು ಹಳೇದು ಇವ್ರದ್ದು ಇನ್ನೊಂದು ಮಿಷಿನ್ ಇತ್ತು ಅಂದ್ರೆ ಅದ್ರಲ್ಲಿ ನಿಮ್ಗೆ ಏನಾದ್ರು ಸಮಸ್ಯೆಗಳು ಬಂದಿತ್ತಾ ಸರ್?
ಹೌದು, ಯಾವುದೂ ಸಮಸ್ಯೆ ಬಂದಿಲ್ಲ ಸರ್. ಇದೇ SGM ಇತ್ತು, ಇನ್ನೊಂದು ಎರಡಿದ್ದವು, ಅದು ನಮ್ಮ ಅಮ್ಮ ಇನ್ನೊಬ್ಬರು ಅಣ್ಣರಿಗೆ ಒಂದು ಹೋತು, ಇದು ನಮ್ಮ ಅತ್ತೆ ರಿಟರ್ನ್ ನಾವು ಮತ್ತೊಂದು ತಗೊಂಡ್ವಿ ಸರ್.
ಹಾಂ, ಓಕೆ. ನಿಮ್ಮ ಹಳೆ ಮಿಷಿನ್ ಅಲ್ಲಿ ಒಳ್ಳೆ ಗುಣಮಟ್ಟ ಇದ್ದಿದ್ದಕ್ಕೆ ನೀವು ಮತ್ತೆ ಇನ್ನೊಂದು ಮಿಷಿನ್ ತೊಗೊಂಡ್ರಿ.
ಮತ್ತೆ ಇದೇನೆ. ಹೌದು ಹೌದು,
ಇದು ನೀವು ತೊಗೊಂಡು ಇವತ್ತೇ ಹೊಸದು ಅನ್ಸುತ್ತೆ.
ಇವತ್ತು ಹೊಸ.
ನಾವು ಇದು ಒಳ್ಳೆ ಟೈಮಲ್ಲಿ ಬಂದಿದ್ದೀವಿ.
ಹೌದು ಸರ್.
ಸರಿ ಸರ್, ಪೂಜೆ ಮಾಡಿ ಸರ್, ಒಂದು ಪೂಜೆ ಮಾಡೋದನ್ನ ಹಾಕಲ್ಲ. ಸೊ ನೋಡಿ ರೈತ ಮಿತ್ರ, ಇದೇ ಹೊಸ್ದಾಗಿ ಇವತ್ತೇ ತಗೊಂಡಿರೋ ಮಿಷಿನು. ಬುಕೇಶ್ ಅವರೇ, ಸೊ ನೀವೇನಕ್ಕೆ ಇದು ಬರೀ 6 ಬೆಲ್ಟ್ ತೊಗೊಂಡ್ರೆ?
ಸರಿ,
ಯಾಕಂದರೆ ಇವ್ರ ಹತ್ರ 8 ಬೆಲ್ಟ್ ಇತ್ತು, 10 ಬೆಲ್ಟ್ ಇತ್ತು, ನೀವೇನಕ್ಕೆ ಬರೀ 6 ಬೆಲ್ಟ್ ತೊಗೊಂಡ್ರಿ?
ನಮಗೆ ಒಂದು 25 ಎಕರೆ ಆಗುತ್ತೆ ಸರ್, ಸಾಕು ನಮಗೆ, ಕರೆಕ್ಟಾಗಿ ನಮ್ಮ ಕೆಲಸಕ್ಕೆ ಸಾಕು.
ಓ, ಸೊ ಇದರಲ್ಲಿ ಅಪ್ ಟು ನಿಮಗೆ 25 ಎಕರೆವರೆಗೂ ನೀವು ಚೇಣಿ ಮಾಡ್ಬೋದು ಆರಾಮಾಗಿ.
ಹಾಂ, ಹೌದು ಹೌದು, ಆರಾಮ ಮಾಡ್ಬೋದು ಸರ್. ಇನ್ನೂ 5 ಎಕರೆ ಮಾಡ್ಬೋದು ಸರ್.
ಇನ್ನೂ 5 ಎಕರೆ ಮಾಡ್ಬೋದು.
ಇನ್ನೂ 5 ಎಕರೆ ಮಾಡ್ಬೋದು.
ಸರ್, ನಿಮಗೆ ಎಷ್ಟು ಬಿತ್ತು ಈ ಮಿಷಿನು?
ನಮಗೆ 3 ಲಕ್ಷದ ಅಲ್ಲ, 2,40,000 ರೂಪಾಯಿ, 38,000 ರೂಪಾಯಿ.
ಬಿತ್ತು. ಸಬ್ಸಿಡಿ ಎಲ್ಲ ಕಳೆದು 2,48,000 ರೂಪಾಯಿ, 38,000 ರೂಪಾಯಿ ಬಿತ್ತು.
ಎಲ್ಲ ಕಳೆದು, ಎಲ್ಲ ಕಳೆದು ಎಲ್ಲ 38,000. ಹೌದು.
ಸೊ ಇದರಲ್ಲಿ ನಿಮಗೆ ಈಗ ಒಂದು 25 ಎಕರೆ ಚೇಣಿ ಅಂದರೆ ನಿಮ್ಗೆ ಒಟ್ಟು ಎಷ್ಟು ತಾಸ ಹಿಡಿಬೋದು ಪೂರ್ತಿ ಮಾಡಲಿಕ್ಕೆ?
ಇಲ್ಲಿ ಗಂಟೆಲ್ಲ ಚೀಲ ಗಂಟೆ ಲೆಕ್ಕಕ್ಕೆ ಹೋಗುತ್ತೆ ಸರ್.
ಒಂದಷ್ಟು ಎಷ್ಟು ಗಂಟೆ?
12 ಚೀಲ ಅಂದ 13 ಚೀಲ. ವೋಲ್ಟೇಜ್ ಚೆನ್ನಾಗಿತ್ತು ಅಂದ್ರೆ 14 ಚೀಲ ಮುಟ್ಟನು ಹೋಗುತ್ತೆ ನೈಟ್ ಎಲ್ಲ.
ಒಂದು ಗಂಟೆಗೆ 14 ಚೀಲವರೆಗೂ ಬರುತ್ತೆ.
ಒಂದು ಗಂಟೆಗೆ 14 ಚೀಲ ಹೋಗುತ್ತೆ ಸರ್.
ಓ, ಮತ್ತು ಇದು ನಾರ್ಮಲ್ ಕರೆಂಟಲ್ಲೇ ಓಡುತ್ತೆ?
ನಾರ್ಮಲ್ ಕರೆಂಟಲ್ಲಿ ಹೋಗುತ್ತೆ ಸರ್.
ಯಾವುದು ತ್ರೀ ಫೇಸ್ ಆ ಥರ ಏನೋ ಅಗತ್ಯ ಇಲ್ಲ.
ಯಾವುದು ತ್ರೀ ಪೇಸ್ ಏನು ಬೇಡ ಸರ್.
ಮತ್ತು ನೀವೀಗ ಕೈಯಲ್ಲಿ ಓಡಿಸ್ತಾ ಇದ್ರಲ್ಲ, ಸೊ ಅದಕ್ಕೂ ಮತ್ತು ಇವಾಗ ಈ ಥರ ಮಿಷಿನ್ ತಂದಿದ್ಮೇಲೆ ನಿಮ್ಗಾಗಿರೋ ಅಂಥ ಅನುಭವಕ್ಕೂ ಏನು ವ್ಯತ್ಯಾಸ ಇದೆ?
ಹೌದು. ಕೈಯಾಗೆಲ್ಲ ಕಾಸ್ಟ್ ಜಾಸ್ತಿ ಬರುತ್ತೆ ಸರ್. ಇದು ಮಿಷನಿಂದ ಚೆನ್ನಾಗಿ ಬರುತ್ತೆ, ಕೈಯಾಗ ಸುಲ್ದಂಗೆ ಬರುತ್ತೆ ಸರ್ ಕ್ಲೀನ್.
ಕೈಯಲ್ಲಿ ಸುಲ್ದಂಗೆ ಬರುತ್ತೆ, ಒಂಚೂರು ಏನು ಡ್ಯಾಮೇಜೇ ಬರೋದಿಲ್ಲ,
ಹೌದು ಹೌದು ಹೌದು. ಏನೇ ಡ್ಯಾಮೇಜ್ ಬರಲ್ಲ ಸರ್, ಒಂದು ಸ್ವಲ್ಪ ಡ್ಯಾಮೇಜ್ ಬರಲ್ಲ, ಚೆನ್ನಾಗಿ ಬರುತ್ತೆ. ಔಟನು ಚೆನ್ನಾಗಿ ಬರುತ್ತೆ. ಆಮೇಲೆ ವೇಸ್ಟೇಜ್ ಪುಡಿ ಎಲ್ಲ ಕಡಿಮೆ ಹೋಗುತ್ತೆ. ಕೆಲವೊಂದು ಮಿಷನ್ನಾಗೆಲ್ಲ ಪುಡಿ ಜಾಸ್ತಿ ಬರುತ್ತೆ.
ಕಮ್ಮಿ ಹೋಗುತ್ತೆ.
ನೀವು ಬೇರೆ ಮಿಷಿನೆಲ್ಲ ನೋಡಿ ಅವನ್ನೆಲ್ಲ ಮಾಡಿ ನೀವು ಪ್ರತಿಯೊಬ್ಬ ರೈತರು ರಿಸರ್ಚ್ ಮಾಡೇ ತಗೊಂಬರೋದು.
ನೋಡಿ ಎಲ್ಲ. ಹೌದು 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 ಸರ್. ಹೌದು ಹೌದು ಹೌದು. ಯಾಕೆಂದರೆ ಫಸ್ಟಿಗೆ ಯೂಸ್ ಮಾಡಿದ್ದೀವಲ್ಲ.
ಮತ್ತು ಬಂಡವಾಳ ಹಾಕ್ಬೇಕಲ್ರಿ.
ಹಾಂ, ಫಸ್ಟಿಗೆ ಒಂದು ಸತಿ ಯೂಸ್ ಮಾಡಿದ್ವಿ ಇದೇ ಮಿಷಿನ್, ಹಂಗಾಗಿ.
ಹಾಂ, ಅಷ್ಟೆಲ್ಲ ಬಂಡವಾಳ 2.5 ಲಕ್ಷ ರೂಪಾಯಿ, 2.25 ಲಕ್ಷ ಅಂದರೆ ಏನು ಸಣ್ಣ ಅಮೌಂಟ್ ಅಲ್ಲ.
ಹ್ಞೂ. ಹೌದು ಹೌದು.
ಅದು ಹಾಕೋಕ್ಕಿಂತ ಮುಂಚೆ ಒಂದು ಸೈಕಲ್ ತಗೊಳಕ್ಕಿಂತ ಮುಂಚೆ ಒಂದು ಟೈಮ್ನಾಗ ಸೈಕಲ್ ಬೈಕ್ ತಗೊಳಕ್ಕಿಂತ ಮುಂಚೆ ಎಷ್ಟು ನೋಡ್ಕೊಂತ ತಗೊಂಬರ್ತೇವೆ.
ಹಾಂ ಹಾಂ ಹಾಂ.
ಹಾಗೆ ಒಂದು ಮಿಷಿನ್ 2.5 ಲಕ್ಷ ಹಾಕಿ ತರ್ಬೇಕಾದ್ರೆ ನೀವು ಯೋಚನೆ ಮಾಡಿ ಎಲ್ಲ ರಿಸರ್ಚ್ ಮಾಡಿ.
ಯೋಚನೆ ಮಾಡ್ಬೇಕಲ್ಲ. ಆಮೇಲೆ ಸರ್ವಿಸ್ ತುಂಬ ಚೆನ್ನಾಗಿತ್ತು ಸರ್, ಹಂಗಾಗಿ
ಹಾಂ, ಬೇರೆ ರೈತರೆಲ್ಲ ಹತ್ರ ಎಲ್ಲ ಹೋಗಿ ನೋಡ್ಕೊಂಡು ಬಂದು ಆಮೇಲೆ ತಗೊಂಬಂತ ನೀವು ಇಲ್ಲೇ ನಿಮ್ಮೂರಾಗೆ ನೋಡಿದಿರಿ.
ನೋಡ್ಕೊಂಡು ಎಲ್ಲ ನೋಡಿದ್ದೇನೆ ಸರ್, ಕೆಲವು ಬಂದೆ ಮಾಡಿ.
ಓಕೆ, ಸರ್ವಿಸ್ ಅಂದ್ರೆ ನಾರ್ಮಲಾಗಿ ಏನು ಬರುತ್ತೆ ನಿಮಗೆ ಸರ್?
ಇದು ಏನೋ ಸಣ್ಣ ಪುಟ್ಟ ಸರ್ವಿಸ್ ಬರ್ತದೆ ಸರ್. ತಪ್ಪೋಗಿರ್ತವೆ, ಆಮೇಲೆ ಮೈನರ್ ಏನಾದ್ರು ಪ್ರಾಬ್ಲಮ್ ಬರ್ತವೆ, ಆಮೇಲೆ ಚೈನ್ ಒಂದು ಸ್ವಲ್ಪ ಬೆಲ್ಟ್ ಗಿಲ್ಟು ಎಲ್ಲ ಸ್ವಲ್ಪ ಬಂದು ಅವರೇ ಬರ್ತಾರೆ, ಏನಕ್ಕಾದರೂ ಬರ್ತಾರೆ ಸರ್, ಸಣ್ಣ ಪುಟ್ಟ ಎಲ್ಲದಕ್ಕೂ ಬರ್ತಾರೆ.
ಹಾಂ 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 ಸಣ್ಣ ಪುಟ್ಟ ಅವಾಗವಾಗ ಸರ್ವಿಸ್ ಬರ್ತಾವೆ ಸಣ್ಣ. ಹಾಂ ಹಾಂ, ಸಣ್ಣ ಪುಟ್ಟ ಇದ್ದರೂ ಬರ್ತಾರೆ. ಓಕೆ ಓಕೆ ಓಕೆ. ಮೇಲೆ ಎತ್ತಿರಾತಲ್ಲ?
ಹಾಂ, ಅಷ್ಟೇ.
ಹಾಂ, ಮೋಟ್ರ್.
ಇಲ್ಲ.